ಆಹಾ, ಈಗೊಂದು ಸಮಾಧಾನ ಆತು. ಉಫ್, ಈ ಬ್ಯಾಸ್ಗಿ ಒಳಗೆ ಮನಿ ಒಳಗಿದ್ರೆ ಸಂಕಟ ಆದ್ರೆ ಸಂಕಟ. ಮನಿ ಹೊಳತ್ ನೋಡು ಎಷ್ಟು ಹೊರಗೆ ತಣ್ಣಗೆ ಗಾಳಿ ಬೀಸಾತೈತಿ. ಇವ್ರ ಮನಿ ಭಾಳ ಅಂದ್ರೆ ಭಾಳ ದೊಡ್ಡದೈತಿ. ಮತ್ತೆ ಹೆಂಗೆ ಹಸನ್ ಮಾಡ್ತಿದ್ದಾರೋ ಈ ಮನಿ? ನಮ್ದು ಈಟ್ ಮನಿ ಐತಿ, ನಾವು ಮಾನಮಿಗೊಮ್ಮೆ ಯುಗಾದಿಗೊಮ್ಮೆ ಸಾರಿಸ್ಬೇಕಂತಂದ್ರೆ ನಮ್ಮದು ಕತಿ ರಾಮಾಯಣ ಹಿಡಿದು ಹೋಗ್ತೈತಿ. ಮತ್ತೆ ಹೆಂಗೆ ಹಸನ್ ಮಾಡ್ತಾರ ಅಷ್ಟು ದೊಡ್ಡ ಮನಿ? ಛೇ, ಎಲ್ಲ ಬಿಟ್ಟು ಬಿಟ್ಟು ಆ ಸಿದ್ಧಾರ್ಥಂತಕ್ಕೆ ಹೋಗೇ ಸಿಕ್ಕೋತೆ ನಾನು. ಎರಡು ಸಲ ಹೋಗಿ ಹೋಗಿ ಅಲ್ಲೇ ಬೀಳುವಂಗತ್ತು. ಅವ ಹಿಡ್ಕೊಂಡು ಬರ್ರಿ, ಅವ ಏನು ಅನ್ಕೊಂಡೋ ಏನೋ. ಛೇ, ಏನು ಅಸಹ್ಯಪ್ಪ ಯಪ್ಪ. ಇನ್ನೊಂದ್ಸಲ ಅವ ಇದ್ದಂದ್ರ ಒಂದು ಮಿಲಿ ದೂರ ಇದ್ಬಿಡ್ಬೇಕು ನಾವು, ಒಂದು ಮೈಲ್ ಅವನಿಂದ ಅಂದ್ರೆ ಚಲೋ ಅದು.
ಓಹೋ, ಪೂಜಾ ಇಲ್ಲೇ ಕುಂತಾಳ. ಏನು ಅನ್ಕೊಂಡ್ಲ ಏನೋ ಪಾಪ. ನನ್ನಿಂದ ಎಷ್ಟು ಸಲ ತಪ್ಪಾದರೂ ಆಕೆಗೆ ಒಂದು ಸಲ ಸಾರಿ ಕೇಳೋಕ್ಕೂ ಆಕೆ ಇಲ್ಲ. ಏನಾಗಲಿ, ಇವತ್ತು ಸಾರಿ ಕೇಳಪ್ಪ. ಓಹೋ, ಏನ್ರಿ ಫಾಲಿಂಗ್ ಸ್ಟಾರ್ ಪೂಜಾ ಅವ್ರಿ, ಏನು ಮಾಡಕತ್ತೀರಿ?
ಏನು ಫಾಲಿಂಗ್ ಸ್ಟಾರಾ? ಹಂಗಂದ್ರೆ ಏನ್ರಿ?
ಹ್ಞೂ, ಹಂಗಂದ್ರೆ ನಾನು ನೋಡ್ದಾಗ ಯಾವಾಗಿದ್ರು ಬೀಳ್ತಾ ಇರ್ತಿರಲ್ಲ, ಅದಕ್ಕೆ ಫಾಲಿಂಗ್ ಸ್ಟಾರ್ ಅಂತ ಅನ್ಬೇಕಂತ ಮಾಡಿ ನಾನು ನಿಮಗೆ.
ಓಹೋ ಹೋ ಹೋ ಹೋ, ಹಂಗಿದ್ರೆ ನೀವು ಕ್ಯಾಚಿಂಗ್ ಸ್ಟಾರಾ?
ಕ್ಯಾಚಿಂಗ್ ಸ್ಟಾರಾ?
ಹ್ಞೂ, ಮತ್ತ ನಾ ಬಿದ್ದಾಗೆಲ್ಲ ನೀವು ಹಿಡ್ಕೋತಿರ್ತೀರಿ ನೋಡು, ಅದಕ್ಕೆ ನಿಮಗೂ ನಾನು ಇನ್ಮೇಲೆ ಕ್ಯಾಚಿಂಗ್ ಸ್ಟಾರ ಅನ್ಬೇಕಂತ ಮಾಡೀನಿ ಸಿದ್ಧಾರ್ಥ ಅವ್ರೆ.
ನೀವು ಬಿಡ್ರಿ, ಮಾತ್ನಾಗ ನಿಮ್ಮನ್ನು ಸೋಲ್ಸಕ್ಕಾಗಂಗಿಲ್ಲ ಅಲ್ಲ?
ಹಂಗೇನಿಲ್ರಿಪ್ಪ, ನೀವೇನು ಇಷ್ಟೊತ್ನಾಗಿಲ್ಲ?
ಆ್ಯಕ್ಚುಲಿ ಆ ಮಾತನ್ನ ನಾನು ನಿಮಗೆ ಕೇಳಬೇಕಿತ್ತು. ನೀವೇನು ಇಷ್ಟೊತ್ತಿನಾಗ ಇಲ್ಲಿ ಬಂದಿರಿ ಮಕ್ಕೋದು ಬಿಟ್ಟು?
ಅದಾ, ಯಾಕೋ ಒಳಗ ಜೀವ ಗಮನಿಸ್ಲಿಲ್ರಿ, ಶಕ್ಕಿ ನೋಡ್ರಿ, ಅದಕ್ಕೆ ಒಂದು ಸ್ವಲ್ಪ ಗಾಳಿ ಕೊಂತ ಹೋದ್ರಾತಂತ ಬಂದೆ.
ಎ ಸಿ ಒಳಗೂ ಜೀವ ಗಮನಿಸಲಿಲ್ಲ, ಶೆಕೆ ಆಕತ್ತೆ ನಿಮ್ಮ ಮನೆ ಒಳಗೆ?
ಹಂಗಲ್ರಿ, ನಮ್ಗೆ ಎ ಸಿ ಪಸಿ ಎಲ್ಲ ನಿಮ್ಮಂಗ ರೂಢಿ ಇಲ್ಲ. ನಮ್ಗೇನಿದ್ರು ತಂಪನ್ ಗಾಳಿನ ಇಷ್ಟ. ಅಂದಾಗ ನೀವೇನು ಎಷ್ಟೊತ್ನಾಗ ಇಲ್ಲಿ ಬಂದಿದ್ದು?
ಇಲ್ಲ, ಮೇಲೆ ಬಾಲ್ಕನಿ ಒಳಗೆ ನಿಂತು ನೋಡಾತಿದ್ದೆ ನಾನು. ತಳಗೆ ಯಾರೋ ಇಳಿದ್ರು ಕಾಣ್ತ. ಯಾರಪ್ಪ ಇಷ್ಟೊತ್ನಾಗ ನಮ್ಮ ಮನೆ ಬಾಗಲ್ದಾಗ ಅಂತ ನೋಡಾಕಂತ ಬನ್ನಿ, ನೀವಾದ್ರಿ.
ಓ.
ಅದಕ್ಕೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ.
ಏನು ಮತ್ತೆ ನನ್ನ ಜೊತೆ ಜಗಳ ಆಡಕ ಬಂದ್ರ?
ಅಯ್ಯೋ ಪೂಜಾ, ನನಗೇನು ಬರೀ ಕಾಲು ಕರ್ಕೊಂಡು ಜಗಳ ಆಡೋದ ಟಾ ಹಾಬಿ ಅಂತ ಮಾಡಿ ನೀನು?
ಏನೋಪ್ಪ, ನಿಮ್ಮ ನೋಡಿದ್ರಕ್ಕೋ ಹಂಗ ಅನಿಸ್ತು. ಯಾಕಂದ್ರೆ ನಿಮಗೆ ನಮ್ಮ ನಿಮ್ಮ ತಪ್ಪಿದ್ರು ನಿಮ್ಮ ಎದುರಿಗೆ ಇದ್ದವ್ರನ್ನ ಬೈದ್ರುಡಿ, ನಿಮ್ಮ ತಪ್ಪು ಒಪ್ಕೊಳ್ಳೋದು ನಿಮಗೆ ಬರಂಗೇ ಇಲ್ಲಲ್ಲ, ಅದಕ್ಕೆ.
ಇಲ್ಲ, ಆ್ಯಕ್ಚುಲಿ ಪೂಜಾ, ನಾ ಅದ ವಿಚಾರ ಬಗ್ಗೆ ಮಾತಾಡ್ಬೇಕಂತನೇ ಬಂದಿತ್ತು. ಏನಂದ್ರೆ, ನೀನು ಗಾಡಿ ಹಾಸಿದ್ದು ನಂದು ತಪ್ಪು. ಅಷ್ಟೆಲ್ಲ ಮದ್ವೆಯಾಗ ನಿನ್ನೆ ಡಿಕ್ಕಿ ಹೊಡೆದು ನಿನ್ನ ಹಿಡ್ಕೊಂಡು ಮತ್ತೆ ನಿನ್ನ ಬೀಳ್ಸಿದೆ, ಅದು ನಂದು ತಪ್ಪು. ಸೊ ಎಲ್ಲದಕ್ಕೂ I am so sorry.
ಏನ ಒಂಚೂರು ಚೂಟ್ರಲ್ಲಿ ನೋಡೋಣ.
ಯಾಕೆ?
ನಾ ಏನ್ರ ಕನಸು ಕಾಣತ್ತೇನೋ, ಏನ್ ನಿಜ ಆಯ್ತು ಅಂತೇಳಿ ಚೂಟ್ರಿ.
ಮಷ್ಕಿರೇನು? ಹ್ಞೂ, ನಾನು ನಿಜವಾಗ್ಲೂ ಸಾರಿ ಕೇಳೀನಿ ಪೂಜಾ. ಅಷ್ಟಾಗಲಿ ಒಂದು ಹುಡುಗಿಗೆ ಪೆಟ್ ಮಾಡಿ ಒಂದು ಹಾಸ್ಪಿಟಲ್ಗೂ ತೋರಿಸ್ಲಂಗ ಹೋಗ್ಬಿಟ್ಟೆ. ಅವತ್ತೇನೋ ಬ್ಯಾಡ್ ಮೂಡ್ ಒಳಗಿದ್ದೆ, ನಿನ್ನ ಜೊತೆ ಹಂಗೆ ನಡ್ಕೊಂಡ್ಬಿಟ್ಟೆ. ಅನ್ಫಾರ್ಚುನೇಟ್ಲಿ ನೀ ನಮ್ಮ ರಿಲೇಟಿವ್ ಆಗ್ಬಿಟ್ಟು ಮತ್ತೆ ಮದುವೆ ಒಳಗೆ ನೀ ಸಿಗೋ ಹಂಗಾತು. ನೀ ನೀನು ನೋಡಿದ್ರೆ ನಂಗೆ ಭಾಳ ಒಳ್ಳೆ ಹುಡುಗಿನೂ ಅನ್ನಿಸ್ತು. ಹಿಂಗಾಗಿ ಸಾರಿ ಕೇ ಸಾರಿ ಕೇಳ್ಬೇಕು ಅನ್ನಿಸ್ತು, ಕೇಳಿದೆ. ಬೇಕಾದ್ರೆ ಇಟ್ಕೋಬೋದು, ಇಲ್ಲ ಅಂತಂದ್ರೆ ನಮ್ಮ ಸಾರಿ ನಮಗೆ ವಾಪಸ್ ಕೊಡ್ಬೋದು.
ಓಹೋ, ನೀವು ಏನೋ ನಿಮ್ಮ ತಪ್ಪಿನ ಅರಿವಾಗೇನು ಸಾರಿ ಕೇಳಾತಿಲ್ಲ, ನೀವು ಕೇಳ್ಬೇಕಂತೇನೋ ಕೇಳಾಕತ್ತೀರಲ್ಲ.
ಹಂಗೆ ಯಾಕ್ರಿ ಅನ್ಕೊಳ್ಳೋನು ಪೂಜಾ ಅವರೇ, ನಿಜವಾಗ್ಲೂ I am so sorry.
ಹ್ಞೂ, ಹೋಗ್ಲಿ ಬಿಡ್ರಿ.
ಕ್ಷಮಿಸ್ಬಿಟ್ರಾ? ಇಷ್ಟು ಹೋಗಿ ಕ್ಷಮಿಸ್ಬಿಟ್ರಿ?
ಹಾಂ, ಅದಕ್ಕೇನು ಹಾಕಿದ್ದು ಹಾಕಿ ಹೋತಿಗೆ ನನ್ನ ಕೈ ನೋವಾಗಿದ್ದು ವಾಪಸ್ ಬರ್ತೈತಾ? ಕೈ ನೋವಾಗಿ ಆತು, ಅದು ಹೋಗಿ ಆತು. ಈಗ ನೀವು ಸಾರಿ ಕೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ಅಟ್ಲೀಸ್ಟ್ ನಿಮ್ಗೆ ಕೇಳ್ಬೇಕನ್ನಿಸ್ತಲ್ಲ, ಅದಕ್ಕೆ ನನಗೆ ಖುಷಿ ಆಯ್ತು.
ಸರಿ, ಹಂಗಿದ್ರೆ ಇನ್ಮೇಲಿಂದ ನಾವು ಗುಡ್ ಫ್ರೆಂಡ್ಸ್. ಈ ಜಗಳ ಕಾರು ಬಾರೆಲ್ಲ ಬಂತು. ಹ್ಞೂ
ಹ್ಞೂ ಸರಿ.
ಓಕೆ ಪೂಜಾ, ನಾಳೆ ಊರಿಗೆ ಹೋಗ್ತೀರಾ?
ಹ್ಞೂ, ಹೋಗ್ಲೇಬೇಕಲ್ಲ, ಇನ್ನು ಇಲ್ಲೇ ಇರೋಕ್ಕಾಕೈತಾ?
ಅಯ್ಯೋ ಕೇಳಿನ್ರಿ, ಮೈ ಮೇಲೆ ಬರ್ತೀರಲ್ಲ. ಹ್ಞೂ ಸರಿ ಆಯಿತು, ಹೋಗಿ ಮತ್ತೆ ಮುಂದೆ?
ಮುಂದೇನು ಕಾಲೇಜು ಎಕ್ಸಾಮ ಎಕ್ಸಾಮ್ ಅದ, ಫೈನಲ್ ಇಯರ್ ಎಕ್ಸಾಮ್ಸ್ ಪ್ರಿಪೇರ್ ಆಗಬೇಕು, ಕಾಲೇಜ್ಗೆ ಹೋಗ್ಬೇಕು ಅಷ್ಟೇ. ಈಗ ಒಂದು ವಾರ ಒಂದು ವಾರ ಕೈ ನೋವಾಗಿತ್ತಂತೆ ಕಾಲೇಜ್ಗೆ ಹೋಗಿಲ್ಲ, ಅದಕ್ಕೆ ಇನ್ನು ಕಾಲೇಜ್ ಮಿಸ್ ಮಾಡ್ದಂಗೆ ಹೋಗ್ಬೇಕು.
ಹೌದಾ, ಸರಿ ಮಲ್ಕೋರಿ ಹೆಂಗಿದ್ರು. ನಾಳೆ ಊರಿಗೆ ಹೋಗ್ಬೇಕಲ್ಲ, ಇಷ್ಟೊತ್ತು ಯಾಕೆ ನಿದ್ದಿಗಿರ್ತೀರಿ? ನನಗೂ ಸುಸ್ತಾಗೈತಿ, ನಾನು ಹೋಗಿ ಮಲ್ಕೋತೀನಿ. ಬಾಯ್.
ಸರಿ, ಬಾಯ್. ಏನೋ ವಿಚಿತ್ರ ಮನುಷ್ಯ, ಒಳ್ಳೆಯವ ಕೆಟ್ಟವ. ಹೋಗ್ಲಿ ಬಿಡು, ನನ್ನ ಜೊತೆ ಚಲೋ ನೋಡ್ಕೊಂಡಲ್ಲ, ಒಳ್ಳೇನೆ. ಹ್ಞೂ <laughs> ಸರಿ, ಲೇಟ್ ಆಯ್ತು, ನಾನು ಹೋಗಿ ಮಕ್ಕೋಣ.
ಬೀಗ್ರ, ನೀವೆಲ್ಲರೂ ನನ್ನ ಮಗನ ಮಾತಿಗೆ ಬೆಲೆ ಕೊಟ್ಟ ಒಂದಿನ ಉಳ್ಕೊಂಡ್ರಲ್ಲ, ನನ್ನ ಮನ್ಸಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ.
ತಗಿರಿ ಅಮ್ಮಾರ, ಅದ್ರೊಳಗೆ ಏನೈತ್ರಿ? ನಿಮ್ಮ ಮಗಳು ನಮ್ಮ ಮನೆ ಸೊಸೆ ಅಂದಮೇಲೆ ಬಂದು ಹೋಗಿ ಮಾಡೋದು ಇನ್ನೇನು ಸಹಜ ಅದ. ನೀವು ಬರೋದು ನಾವು ಹೋಗೋದು ಇರುದ ಏನದ.
ನೀವು ಅಷ್ಟೇ ಚಲೋ ನೋಡ್ಕೊಂಡ್ರಿ ನೋಡ್ರಿ ಅಮ್ಮಾರ. ನಾ ಇದ್ದಿದ್ದೆ ಹೇಳ್ತಾನೆ ಮತ್ತೆ ನಮಗೇನು ಸುಳ್ಳೊಂದು ಸೊಟ್ಟೊಂದು ಮಾತಾಡಕ್ಕೆ ಬರೋಂಗಿಲ್ಲ ರೀ. ಹ್ಞೂ, ಯಾಕಂತಂದ್ರೆ ನಾವು ಪರಿಚಯ ಆಗಿದ್ದ ನಿಮ್ಗೆ ಎಂಗೇಜ್ಮೆಂಟ್ನಾಗ, ಅದ್ರಾಗ ನಾವು ನಿಮ್ಮ ಸಂಬಂಧಿಕರು ಬೇರೆ ಅಲ್ಲ. ಈ ಗಿರಿಜಿಯಿಂದ ನಾವು ನೀವು ಎಲ್ಲರೂ ಭೇಟಿ ಅನ್ನೋದ್ರಿ. ನಿಮ್ಮ ಮನ್ಯಾಗ ಏನೂ ಕೊರತೆ ಆಗಲಿಲ್ಲ ನೋಡ್ರಿ, ಎಲ್ಲ ಭಾಳ ಚಲೋ ನೋಡ್ಕೊಂಡ್ರಿ. ಇಷ್ಟು ದೊಡ್ಡ ಶ್ರೀಮಂತಿಕೆ ಆಡಂಬರ ಎಲ್ಲ ಆಯ್ತಂದ್ಮೇಲೆ ಒಂದೀಟು ಸೊಕ್ತನ ತೋರಿಸಲಿಲ್ಲ, ಏನೂ ಮಾಡಲಿಲ್ಲ. ನನ್ನ ಮನ್ಸಿಗಂತೂ ಭಾಳ ಖುಷಿ ಅನ್ನಿಸ್ತ್ರಿ ನಿಮ್ಮನ್ನೆಲ್ಲ ನೋಡಿ. ಅದ್ರೊಳಗೆ ಏನೈತವ, ಈ ಶ್ರೀಮಂತಿಕೆ ನಮಗೆ ಮೊದ್ಲಿಂದ್ರ ಬಂದಿತ್ತಲ್ಲ, ನನ್ನ ಮಗನ ಕಾಲಕ್ಕೆ ಬಂದಿದ್ದಿದ್ದು. ಅವ ದುಡಿದು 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 ಮಾಡಿದ್ದಿದೆಲ್ಲ. ನಾ ಈಗ ಅದನ್ನು ಜಂಬ ಕೊಚ್ಕೊಂಡ್ರೆ ದೇವ್ರ ಮೆಚ್ಚಂಗಿಲ್ಲ ಅದಕ್ಕೆ. ಅದು ಬರಬ್ಬರ ನೋಡ್ರಿ ಅಮ್ಮಾರ. ನಿಮ್ಮ ಮಗಳು ನನ್ನ ಮನೆ ಸೊಸೆ ಆಗತ್ತಂದ್ರು ನಾ ಅಂದ್ರು ಭಾಳ ಪುಣ್ಯ ಮಾಡೇನಿ. ನನ್ನ ಮಗಗೆ ಭಾಳ ಹೇಳ್ಬೇಕಿದ್ರಾಗ ಈಕಿನಂಥ ಸೊಸಿ ನಮ್ಮ ಮನೆಗೆ ನಾ ಹುಡುಕಿದ್ರು ಮತ್ತು ಈಕಿನಂಥ ಸೊಸಿ ನಮ್ಮ ಮನೆಗೆ ಬರ್ತಿದ್ದಿಲ್ಲ ನೋಡ್ರಿ. ಸಾಕ್ರಿ ಸಾಕು, ಇಷ್ಟ ಇಷ್ಟ ಬೇಕು ಹೆಣ್ಣು ಹೆತ್ತ ಹೊಟ್ಟಿಗೆ ತಂಪಾತ್ ನಿಮ್ಮ ಮಾತು ಕೇಳಿ.
ಅಮ್ಮಾರ ಆತ್ ತಗೋರಿ, ನಾವು ಇನ್ನು ಊರಾಗ ಕೆಲ್ಸದ ಅದಾವ್ರಿ. ನಮ್ಮನ್ನು ದನ ಕರ ಮನ್ಯಾಗ ಹುಡುಗನ ಒಬ್ಬನ ಸರ ಬಿಟ್ಟು ಬಂದ್ಬಿಟ್ಟೇವಿ. ಅವಂಗೂ ನೀಗೋದಿಲ್ರಿ, ಹಿಂಡಾಕದು ಬರೋದಿಲ್ಲ ಅವ್ಗೆ ಬರೋಬ್ಬರ. ನೀನು ಒಂದಿನ ಹೆಂಗೋ ಮಾಡ್ಕೊಂಡಿದ್ದಕ್ಕೆ ಮಾಡ್ಕೊಳಂತ ಬಾಜು ಮನೆಯವ್ರನ್ನ ಕರ್ದೆ. ನಮಗೆ ಮತ್ತೆ ಲೇಟ್ ಆಕೈತ್ರಿ, ನಾವು ಬರ್ತೇವೆ ಹಂಗಾರೆ.
ಅಯ್ಯ, ಊಟ ಅದು ಮಾಡ್ಕೊಂಡು ಹೋದ್ರೆ ತಗೋಪ. ಈಕೆ ಗಂಗಿನ ಬಂದಾಳ, ಮನೆ ಕೆಲಸದಕ್ಕೆ ಅಡುಗೆ ಮಾಡ್ತಾಳೆ, ಊಟ ಮಾಡ್ಕೊಂಡು ಹೋಗುವಂತ್ರ ಮಧ್ಯಾಹ್ನ ಕಡೆ. ಅಯ್ಯೋ ಅಮ್ಮಾರ, ನಾವೇನು ಇರೋದ್ರೆ ಇನ್ನೂ ಒಂದು ನಾಲ್ಕು ದಿನ ಇರಾಕು ರೆಡಿನ ಇಲ್ರಿ. ನನ್ನ ಮಗ ಮತ್ತು ನಮ್ಮ ಅತ್ತಿ ಇಬ್ಬರು ಊರಿಗೆ ಹೋಗ್ಯಾರ್ರಿ. ಅವ್ರು ಎಲ್ಲೂ ಇರಾಕ ಬಗೆಹರಂಗಿಲ್ರಿ ಅವ್ರಿಗೆ. ನೋಡ್ರಿಲ್ಲ ನಿನ್ನೆ ಉಳಿ ಅಂದ್ರೆ ಉಳಿಲಿಲ್ಲ ಅವ್ರು. ಫಂಕ್ಷನ್ ಮುಗಿದ್ಮೇಲೆ ಹೋಗೇ ಬಿಟ್ರೆ ಹುಡುಗ ಆಕಿ ಇಬ್ರು ಅದಾರ, ಆಕಿಗೂ ನಿಗೋದಿಲ್ರಿ ನಮ್ಮ ಅತ್ತಿಗೇನು ಮಾಡಾಕ. ಒಳಗೆ ಅದು ಮಾಡ್ದೆ ಇಲ್ರಿ ಆಕಿ, ಸುಮ್ಮ ನೀನೊಂದಿನ ಅಂತ ಮಾಡ್ಕೊಂಡಾರ. ಆಯ್ತು ತಗೋರಿ, ಮತ್ತೆ ಅವ್ರಿಗೂ ತೊಂದರೆ ಆಕೈತೆ ಮನ್ಯಾಗಿನ. ನಾವು ಮತ್ತೆ ಬರ್ತೇವ್ರಿ, ಮತ್ತೆ ಯಾವಾಗಾರ ಒಂದು ನಾಲ್ಕು ದಿನ ಉಳ್ಯಾಕಂತ ಬರ್ತೇನೆ ಮನೆ. ಹ್ಞೂ ಆಯ್ತು ತಗೋರ್ಪ, ಮತ್ತೆ ಬರ್ಕೊಂತ ಹೋಗ್ಕೊಂತೀರಂಗಾರ. ಈ ಸಲ ನಮ್ಮ ಮನೆಗೆ ಒಂದ್ಸಲ ಬರೋಂತ್ರ ರೀ ಅಮ್ಮ ನೀವು. ಇಷ್ಟೂರ್ಗೂ ಫೋನ್ ಹಚ್ಚಿ ಮಸ್ತಾಗಿ ಅಡುಗೆ ಮಾಡಿ ಕರಿತೇನೆ, ಎಲ್ಲಾರು ಹೊಲಕ್ಕೆ ಹೋಗಿ ಚಂದಾಗಿ ಉಂಡು ಬರ್ರಂತ ಕರಿತೀನಿ ಒಂದಿನ ಬರೋಂತ್ರ ಎಲ್ಲಾರು ಕೂಡ.
ಅಯ್ಯೋ ಶಾಂತ ಆಂಟಿ, ನೀವು ಕರೀದ್ ಹೆಚ್ಚರ ನಾವು ಬರ್ದು ಹೆಚ್ಚು ರೀ. ಲಗೂನ್ ಕರೀರಿಪ್ಪ, ನಮಗೆ ಹೊಲಕ್ಕೆ ಹೋಗೋದು ಊಟ ಮಾಡೋದ್ರೆಲ್ಲ ಭಾಳ ಸೇರ್ತೈತಿ. ನಮಗೇನು ಅದನ್ನೆಲ್ಲ ಅನ್ಭವ್ಸಕ್ಕೆ ಸಿಕ್ಕೇಳ್ರಿ ಸಿಟ್ಯಾನ್ ಜೀವನದಾಗ. ನಿಮ್ಮ ದಯಂದರ ಆಗ್ಲಿ ಅದು.
ಆತಪ್ಪ, ನೀ ಹೇಳೋದೆಚ್ಚ ನಾವು ಕರೆದೆಚ್ಚ, ಒಂದಿನ ಎಲ್ಲಾರನ್ನೂ ಕರಿತೇವಂತ ಹೋಗಿ ಬರೋಂತವ್ರಿ. ಓ ಇದೇನಿದೆ ಪೂಜಾ, ಬ್ಯಾಗ್ ತಗೊಂಡ ಬಂದೆ ಅಲ್ವಾ? ಅಟ್ಟ ಅರ್ಜೆಂಟನ ಈಗ ಊರಿಗೆ ಹೋಗಾಕಂಗಾರ?
ಅಯ್ಯೋ ಅಮಾರ ಇಲ್ರಿ, ಈಗ ಒಂದು ವಾರ ಆತ್ರಿ ನಾ ಕಾಲೇಜ್ಗೆ ಹೋಗಿಲ್ಲ, ನನ್ನ ಕೈ ನೋವಾಗಿದ್ದ ಸಂಬಂಧ. ಮತ್ತು ಈಗ ನನ್ನ ಎಕ್ಸಾಮ್ಸ್ ಬಂದು ರೀ, ಫೈನಲ್ ಇಯರ್ ಎಕ್ಸಾಮ್ಸ್. ಈಗೂ ನಾ ಕ್ಲಾಸ್ ಮಿಸ್ ಮಾಡಿದ್ರೆ ಗ್ಯಾರಂಟಿನ ಫೇಲ್ ಹಾಕೀನಿ ರೀ. ಅದಕ್ಕೆ ಈಗ ಊರಿಗೆ ಹೋಗಂತಲೇ ನಾ ಕಾಲೇಜ್ಗೆ ಹೋಗತ್ತೇನೆ ರೀ. ಹೌದನ್ವಾ? ಆಯ್ತು ಬಿಡು, ಚಲೋ ಆಯ್ತು. ಶಶಿ ಹೋಗುವ, ಲಗುನ ಹೋಗಿ ಎಲ್ಲರಿಗೂ ಕುಂಕುಮ ಅರಿಶಿನ ಹಚ್ಚ. ನಿಮ್ಮ ಮನೇಲಿ ಅದನ್ ಕರಿ, ಎಲ್ಲಾರು ಊರಿಗೆ ಹೊಂಟ್ರ ಅಂತೇಳಿ ಅವನು ಒಂದು ಮಾತು ಕರಿ. ಹ್ಞೂ ಬೇ ಅನ್ನಂಗ ಬೀಗ್ರ ಮತ್ತೆ ಬರ್ರಿಪ್ಪ.
ಅಯ್ಯೋ ಮಾರ, ನೀವು ಹೇಳೋದೇ ಚೆನ್ನಾಗಿ ಬರೋದೇ ಸರ್. ಈಗಂತರೂ ನಾವಂತರೂ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ನಿಮ್ಮ ಮನೆಗೆ ಬಂದ ಉಳ್ದು ಆತಿಗೆ ಒಂದಿನ. ಇನ್ನು ನೀವು ನಮ್ಮ ಮನೆಗೆ ಬರ್ಬೇಕು, ಒಂದಿನ ಉಳಿಬೇಕು, ಆಮೇಲೆ ನಿಮ್ಮ ಮನೆಗೆ ಬರೋದು ನೋಡ್ರಿ ಏನಿದ್ರು.
ಹೌದ್ರಿ, ಅನ್ನಾರು ಹೇಳತ್ತಿದ್ ಮಾತ್ರ ಬರಬ್ಬರ ನೋಡ್ರಿ. ಆತ್ ತಗೋಪ್ಪ, ನಾವು ಎಲ್ಲರೂ ಒಂದಿನ ಬಂದೋಕೆ ಅಂತ. ಹ್ಞೂ ಎಲ್ಲಾರ್ಗೂ ಕುಂಕುಮ ಅರಿಶಿನ ಹಚ್ಚುವ, ಹಚ್ಚಿ ಒಂದೊಂದು ಬಾಕ್ಸ್ ಕೊಟ್ಬಿಡ ಅವ್ರಿಗೆಲ್ಲರಿಗೂ. ಅಯ್ಯ ಅಮ್ಮಾರ, ಇದೆಲ್ಲ ಏನ್ರಿ, ಇದೆಲ್ಲ ಬೇಡಾಗಿತ್ತು ಬಿಡ್ರಿ, ಈಗ ಯಾಕಿದೆಲ್ಲ? ಅಯ್ಯವ್ವ ಗಿರಿಜವ್ವ, ಅದೇಂಗೆ ಆಕೈತಿ? ಫಸ್ಟ್ ಟೈಮ್ ಮುತ್ತೈದೆ ಹೆಣ್ಮಕ್ಳು ಎಲ್ಲರೂ ನಮ್ಮ ಮನೆಗೆ ಬಂದಿರಿ, ಇಷ್ಟು ಕೊಡಲಿಲ್ಲ ಅಂದ್ರೆ ಹೆಂಗೆ? ಬ್ಯಾಡ ಅನ್ಬಾರ್ದು, ತಗೋರಿ. ಹಾಂ, ನೀವು ಇದನ್ನೆಲ್ಲ ವಜ್ಜಿ ಮಾಡತ್ತೀರಿ ನೋಡ್ರಿ ಅಮ್ಮಾರ, ನೀವು ನಮಗೆಲ್ಲ ಇದನ್ನ ಏನು ವಜ್ಜಿಲ್ಲ. ಈಗ ನಾವು ಅಜ್ಜಿ ಹೊರಸ್ ಕಳ್ಸಿರ್ತೇನಲ್ಲ, ನಿಮ್ಮ ಮನೆಗೆ ಬಂದಾಗ ಅದನ್ನು ವಾಪಸ್ ನಮಗೆ ಕಳ್ಸಿ ಕರ್ಸಂದ್ರ ತಗೋ ನೀವು. ಅಯ್ಯೋ ಅಮ್ಮಾರ, ಅದಕ್ಕೇನಂತವ್ರಿ ಮಾಡೋಣಂತ. ಆಂಟಿ ತೋರಿ ತತಾವ. ಅತ್ತೆ ಅನ್ನ ನಡೀತೈತಿ, ಆಂಟಿ ಅಂಟಿ ಕುಂಟಿ ಪಂಟಿ ಎಲ್ಲ ನಮಗೆ ಹೊಂದುದಿಲ್ವಾ, ನಾವು ಹಳ್ಳಿ ಮನುಷ್ಯರು. ಅತ್ತೆ ಅನ್ನ ಆಯ್ತವ್ರಿ. ಅಯ್ಯೋ ಶಶಿ, ನನಗ್ಯಾಕ ಕುಂಕುಮ ಅರ್ಶಿನ ಹಚ್ಚಿದ ಸಾಕು, ಇಷ್ಟು ಇದೆಲ್ಲ ಏನು ಬೇಡ. ಅಯ್ಯೋ ಅತ್ತೀರಿ, ಫಸ್ಟ್ ಟೈಮ್ ಬಂದಿರ್ತವ್ರಿ.
ಅಲ್ರಿ, ಎಲ್ಲರೂ ಹೊಂಡಕ್ಕೆ ರೆಡಿ ಆಗಿಬಿಟ್ರಿ ಅಂತಲ್ಲ ಅಲ್ರಿ ದೊಡ್ಡಮ್ಮರ ಅತ್ತೀರ, ಇವತ್ತೊಂದಿನ ಇರ್ರಿ.
ಅಯ್ಯೋ ಏನಪ್ಪ ಸಿದ್ಧಾರ್ಥ, ಮತ್ತೆ ಬರ್ತೇವಂತ. ಹಾಂ, ಈಗ ಹೋಕೆ ತಗೋ, ಮತ್ತೆ ನಮಗೂ ಮನ್ಯಾಗ ಕೆಲಸದ ಬಿಟ್ಟು ಬಂದೇವಿ ಅದಕ್ಕೆ.
ಹೌದಾ, ಆಯ್ತು ತಗೋರಿ ಹಂಗಾರೆ ಮತ್ತೆ ಬರ್ಕೊಂತ ಹೋಗ್ಕೊಂತೀರಿ.
ಹ್ಞೂ, ಈಗ ನಾವು ಬಂದಾತ ನಿಮ್ಮ ಪಾಳೆ, ನೀವು ಬರೋದು ನಮ್ಮ ಊರಿಗಿನ.
ಅಯ್ಯೋ ಅದಕ್ಕೆ ನಾನು ಬರೋದು ನಡ್ರಿ. ನಂದು ಹೇಳ್ಬೇಕಂದ್ರೆ ಇವತ್ತು ಆ ಕಡೆ ಒಂಚೂರು ಕೆಲಸ ಇತ್ತು, ಸೈಟ್ ನೋಡಕ್ಕೆ ಹೊಂಟೀನಿ ನಾನು ನಿಮ್ಮ ಊರ ಕಡೆ. ಬರ್ರಿ, ನನ್ನ ಕಡೆಗೆ ನಿಮ್ಮ ಇಷ್ಟರು ಡ್ರಾಪ್ ಮಾಡಿಬಿಡ್ತೀನಿ ಅಂತ.
ಛೇ, ನಾ ಇವ್ನು ಕರ್ಕೊಂಡೋಗ ಗಾಡಿ ತೊಗೊಂಡು ಹೋಗ್ಬೇಕಂತಂದ್ರೆ ಏನೇನು ಇವ್ರ ಜೊತೆ ಹೊಂಟಲ್ಲ.
ಅಯ್ಯಪ್ಪ ಸಿದ್ಧಾರ್ಥ, ನಿನ್ನಿಂದ ನಿನಗೆ ನಮ್ಮಿಂದ ಭಾಳ ತ್ರಾಸ ಆಗೈತಪ್ಪ, ಬೇಡ ಬೇಡ. ಇನ್ನು ನಿನಗೆ ತ್ರಾಸ ಕೊಡೋದು ನಾವು ಚಲೋ ಅನ್ಸಂಗಿಲ್ಲ. ನಾವು ಬಸ್ಸಿಗೆ ಹೋಗ್ತೀವಿ ತಗೋ. ಅವರು ಏನಪ್ಪ ಆ ಥರ ಕಡೆ ಫ್ರೀ ಅದಾವ. ನಂದ ಒಂದ ಬಸ್ ಚಾರ್ಜಿಗೆ ನಂದು ಮಲೇಶಿದು ಅಟ್ಟ, ಅವರೆಲ್ಲ ಫ್ರೀನಾಗ ದಾಟ್ತಾರೆ. ನೀವು ನಿಮ್ಮ ಕೆಲಸ ಮಾಡ್ಕೊರಪ್ಪ, ನೀವು ಮೊದ್ಲು ದುಡಿಮಾನ್ ಮಂದಿ, ನೀವು ಮಾಡ್ಕೊರಿ ನಿಮ್ಮ ಕೆಲಸ. ಸುಳ್ಳ ನಮ್ಮಿಂದ ಯಾಕೆ ನಿಮಗೆ ತ್ರಾಸ?
ಅಯ್ಯೋ ಅಂಕಲ್, ನಾ ಇನ್ನು ಗಾಡಿ ತೊಗೊಂಡು ಆ ಕಡೆ ಹೊಂಟೇನಿ ರೀ. ಅದ್ರಾಗ ಇನ್ನೊಂದು ಕಾರ್ ತೊಗೊಂಡು ಡ್ರೈವರ್ ಕರ್ಕೊಂಡು ಹೋದ್ರಾತ. ನಡ್ರಿ ನಡ್ರಿ, ಏನು ತೊಂದರೆ ಇಲ್ಲ, ನಾನು ಡ್ರಾಪ್ ಮಾಡ್ತೀನಿ ನಡ್ರಿ.
ಅಲ್ಲಪ್ಪ ಸಿದ್ಧಾರ್ಥ. ಅಯ್ಯೋ ಸಿದ್ಧಾರ್ಥರೇ, ಅವ್ರು ಹೇಳೋದು ಕರೆಕ್ಟ್ ಐತೆ. ಆ್ಯಕ್ಚುಲಿ ನಮ್ಮ ಯಾವ ಕಾರ್ನ ತಂದಿಲ್ಲ. ನಿನ್ನೆ ನೀವು ಹೇಳಿದ್ರಲ್ಲ ಎಲ್ಲ ನಿಮ್ಮ ಮನೆಗೆ ಕಳಿಸ್ರಿ ಅಂತ, ನಾನು ಮನೆಗೆ ಕಳಿಸ್ಬಿಟ್ನಿ. ಈಗ ನಮ್ಮನ್ನಾದರೂ ನೀವೇ ಡ್ರಾಪ್ ಮಾಡ್ಬೇಕಲ್ಲ, ನೀವು ನಮ್ಮನ್ನು ಡ್ರಾಪ್ ಮಾಡಿರಿ, ಅವರು ಬಸ್ಸಿಗೆ ಹೋಗ್ತಾರಂತೆ.
ಅಯ್ಯೋ ಹೌದಲ್ಲ, ಒಂದು ಕೆಲಸ ಮಾಡಿರಿ, ನಿಮ್ಮನ್ನು ಸಿದ್ಧಾಂತ್ ಡ್ರಾಪ್ ಮಾಡ್ತಾನೆ, ನಾವು ಇವ್ರನ್ನೆಲ್ಲ ನಾನು ಡ್ರಾಪ್ ಮಾಡ್ತೇನೆ ಅಂತ. ಆ, ಸಿದ್ಧಾಂತ್, ಇವ್ರನ್ನ ಡ್ರಾಪ್ ಮಾಡ್ತೀಯಲ್ಲ? ಅಯ್ಯೋ ಅಣ್ಣ, ಯಥಾ ಅಣ್ಣ ತಥಾ ತಮ್ಮ, ನೀ ಏನು ಹೇಳ್ತೀಯ ಅದನ್ನು ಮಾಡ್ತೇನೆ. ಆತು ತಗೋ, ಅದ್ರಾಗ ನಾವು ಡ್ರಾಪ್ ಮಾಡೋದಾಗ ಎಷ್ಟೊತ್ತು. ಅಯ್ಯೋ ಬ ಮಾಮಾರಿ, ಇರ್ಲಿ ತಗೋರಿ, ನೀವು ಯಾಕಷ್ಟು ತ್ರಾಸ ತಗೋತೀರಿ? ನಾ ಫೋನ್ ಹಚ್ಚಿ ಡ್ರೈವರ್ ಹೇಳಿ ಕಾರ್ ತರಿಸ್ಕೋತೇನಂತ ಇಲ್ಲೇ. ಅಯ್ಯೋ ಅರುಣ್, ಅದ್ರೊಳಗೆ ಏನೈತಿ, ನಮ್ಮ ಮನೆ ಕಾರ್ದ ತೊಗೊಂಡು ಹೋಗ್ರಿ. ಆಮೇಲೆ ಮತ್ತೆ ಅವ್ರು ಬಂದು ಇವ್ ಸಿದ್ಧಾಂತ್ ಡ್ರಾಪ್ ಮಾಡ್ತಂತ, ನೀವು ಯಾಕೆ ತಲೆ ಕೆಡಿಸ್ಕೋತೀರಿ?
ಛ.
ಬರ್ರಂಗ್ರಿ, ಎಲ್ಲರೂ ಗಾಡಿ ಹತ್ತು ಬರ್ರಿ.
ಪೂಜಾ, ಅಮ್ಮರ ಆಶೀರ್ವಾದ ತಗೋ. ಅಮ್ಮರ ಹೋಗಿ ಬರ್ತೇವ್ರಿ. ಹ್ಞೂ ಆಯ್ತು, ಮತ್ತೆ ಬರ್ಕೊಂತ ಹೊಕ್ಕೊಂತೀರಿ.